Dharwad ನಗರದ ಶ್ರೀಬಸವೇಶ್ವರ ರೂರಲ್ ಎಜುಕೇಶನ್ ಅಂಡ್ ಡೆವಲಪ್‌ಮೆಂಟ್ ಟ್ರಸ್ಟ್ ಶಿಕ್ಷಣ ಸಂಸ್ಥೆ ಹಮ್ಮಿಕೊಂಡಿದ್ದ ಭಾರತೀಯ ಶಿಕ್ಷಣ ತಜ್ಞ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಜನ್ಮ ದಿನಾಚರಣೆಯನ್ನು ಅಧ್ಯಕ್ಷ ಶರಣಪ್ಪ ಕೊಟಗಿಯವರು ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ, ಜ್ಯೋತಿ ಬೆಳಗಿಸಿ ಚಾಲನೆ ನೀಡಿ ಮಾತನಾಡಿದರು. ಯಾವುದೇ ವ್ಯಕ್ತಿಯ ಜೀವನದಲ್ಲಿ ಗುರುವಿನ ಸ್ಥಾನ ಇಲ್ಲದಿದ್ದರೆ ಆತನ ಆತನ ಪ್ರಪಂಚ ಬಂಜರು ಭೂಮಿಯಂತೆ ಆಗುತ್ತದೆ ಎಂದು ಅಧ್ಯಕ್ಷ ಶರಣಪ್ಪ ಕೊಟಗಿ ಮಾರ್ಮಿಕವಾಗಿ ಹೇಳಿದರು.
ಈಗ ನನ್ನ ದೊಂದು ಏನಂದ್ರೆ, ನಮಗೆಲ್ಲ ಮಾರ್ಗದರ್ಶಕರು ಯಾರಂದ್ರೆ ಶಿಕ್ಷಕ ರಾಷ್ಟ್ರ ರಕ್ಷಕ ಅಂತ ಹೇಳಿದ್ರು. ಅದು ಅಕ್ಷಕ ಶಿಕ್ಷಕ ರಾಷ್ಟ್ರಕ್ಕ ಗುರು. ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು ಒಬ್ಬ ಸಾಮಾನ್ಯ ಕುಟುಂಬದಲ್ಲಿ ಜನಿಸಿ ಈ ದೇಶದ ಅತ್ಯುನ್ನತ ಸ್ಥಾನದಲ್ಲಿ ಒಂದಾದ ರಾಷ್ಟ್ರಪತಿಯಾದರು. ಅವರು ಸಾಮಾನ್ಯ ಕುಟುಂಬದಿಂದ ಜನಿಸಿದ್ದಕ್ಕೆ ರಾಷ್ಟ್ರಪತಿ ಆಗಲಿಲ್ಲ. ಅವರೊಬ್ಬ ಶಿಕ್ಷಕ, ಅವರೊಬ್ಬ ದಾರ್ಶನಿಕ, ಅವರೊಬ್ಬ ಅತ್ಯಂತ ಅನನ್ಯವಾದ ಶಿಕ್ಷಣ ಕ್ಷೇತ್ರದಲ್ಲಿ ಅಪಾರವಾದ ಸೇವೆ ಮಾಡಿದ್ದರಿಂದ ಅವರು ಈ ದೇಶದ ರಾಷ್ಟ್ರಪತಿ ಆದರು ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಅಷ್ಟೇ ಅಲ್ಲ, ನಮಗೆಲ್ಲ ಬಹಳ ದೊಡ್ಡದಾದ ಹೆಮ್ಮೆಯ ವಿಷಯ. ಭಾರತ ರತ್ನ ಕೆಲವೇ ಕೆಲವು ಜನಗಳು, ಅದರಲ್ಲಿ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು. ನಾವು ಬಹಳ ಹೆಮ್ಮೆಯಿಂದ ಹೇಳ್ಬೇಕು. ಅದಕ್ಕೆ ನಾವು ಇದನ್ನ ವಿಷಯನ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಶಿಕ್ಷಕ ವೃತ್ತಿ ಬಹಳ ದೊಡ್ಡದು. ಶಿಕ್ಷಕ ತನ್ನ ಎಷ್ಟೇ ಒತ್ತಡಗಳಿರಲಿ, ತನ್ನ ಎಷ್ಟೇ ತೊಂದರೆಗಳಿರಲಿ, ತನ್ನ ಸ್ವಂತದ್ದು ಏನೇ ಇರಲಿ, ಅದನ್ನು ಬಿಟ್ಟು ಬದಿಗೊತ್ತಿ ತನ್ನ ಒಡ ಹುಟ್ಟಿದ ಸೋದರರಿಗೆ, ಒಡ ಮಕ್ಕಳಿಗೆ ಹೆಂಗ್ ಕಾಳಜಿ ವಹಿಸ್ತಾನೆ, ಕಾಳಜಿ ವಹಿಸಿ ಶಿಕ್ಷಣವನ್ನು ಕೊಡುವಂತವನೇ ಶಿಕ್ಷಣ ಶಿಕ್ಷಕ.
ಟ್ರಸ್ಟಿಗಳಾದ ನಾಗರಾಜ್ ಕೊಟಗಿ ಜೀವನದಲ್ಲಿ ಶಿಕ್ಷಕರ ಮಹತ್ವ ಹಾಗೂ ಪಾತ್ರದ ಕುರಿತು ಮಾತನಾಡಿದರು. ಪ್ರಾಧ್ಯಾಪಕರಾದ ಗೊಡೆನ್ನವರ್, ವಾಗೀಶ್ ರಂಗನಾಥ್, ಸೌಭಾಗ್ಯ ಜಿಎಲ್ ಕುಲಕರ್ಣಿ, ಪ್ರವೀಣ್ ಪೂಜಾರಿ, ಸರಳಾ ನೀಡಗುಂದಿ ಸೇರಿದಂತೆ ಕಾಲೇಜಿನ ಸಿಬ್ಬಂದಿ ಉಪಸ್ಥಿತರಿದ್ದರು. ವಿದ್ಯಾರ್ಥಿಗಳು ಸಹ ತಮ್ಮ ನೆಚ್ಚಿನ ಗುರುಗಳ ಬಗ್ಗೆ ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡರು ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸಿಕೊಟ್ಟರು.
ಈಗಾಗಲೇ ಕುಳಿತಿರುವಂತಹ ಎಲ್ಲ ಶಿಕ್ಷಕರು ಇಲ್ಲಿ ಪಾಲ್ಗೊಳ್ಳಬೇಕೆಂದು ಕೇಳಿಕೊಳ್ಳುತ್ತೇನೆ.
ಭವಿಷ್ಯ ಬರೆವಂತ ನಂದೇ. ಚಂದದ ಬೆರಳಲ್ಲೇ ತೋರಿ ಕಲಿಸಿದ ಗುರುಗಳೇ, ಈ ದೇಹ ಹೀಗೆ.